ಎಸ್ ಸರ್, ಈಗ ಪ್ರತಾಪ್ ಮಾತ್ರ ಅಲ್ಲ, ಅಂದ್ರೆ ಬೇರೆ ಬೇರೆ ಕಂಟೆಸ್ಟೆಂಟ್ಗಳಿಗೂ ಏನೇ ಸಮಸ್ಯೆ ಆದ್ರೂ ನಿಮ್ಮ ಆಸ್ಪತ್ರೆಗೆ ಬರ್ತಾರೆ ಅನ್ನುವಂಥ ಮಾಹಿತಿ. ಸೊ ಈ ಹಿಂದೆ ಯಾರೆಲ್ಲ ಬಂದಿದ್ರು, ಯಾವ ರೀತಿ ಸಮಸ್ಯೆಗಳು ಏನಾದ್ರು ಕಾಣಿಸ್ಕೊಂಡಿತ್ತ ಅಂತ?
ತನಿಷಾ ಕುಪ್ಪಂಡ ಅವ್ರು ಬಂದಿದ್ರು. ಮತ್ತೆ ಇನ್ನು ಸುಮಾರು 5-6 ಜನ ಬಂದು ಇಲ್ಲೇ ಬಂದು ತುಕಾಲಿ Santhosh ಅವ್ರಿಗೆ ಶೋಲ್ಡರ್ ಪೈನ್ ಇದ್ದದ್ರಿಂದ ನಾವೇ ಹೋಗಿ ನೋಡಿದ್ವಿ.
ತುಕಾಲಿ Santhosh ಶೋಲ್ಡರ್ ನಾವೇ ಹೋಗಿ ಎಲ್ಲ.
ಮತ್ತೆ ಇನ್ನೊಬ್ರು ಎಲಿಮಿನೇಟ್ ಆಗಿದ್ದಾರೆ, ಅವ್ರಿಗೆ ಕನ್ನಡ ಅಷ್ಟೊಂದು ಪ್ರಾಪರಾಗಿ ಗೊತ್ತಿಲ್ಲ. ಆ ಲೇಡಿ ಒಬ್ರು ಬಂದಿದ್ರು, ಸಿವಿಯರ್ ಕ್ರ್ಯಾಂಪ್ ಪೇಯ್ನ್ ಅಂತ. ಅವರು ಕೂಡ ಬಂದು ಇಲ್ಲೇ ಬಂದು ಟೆಸ್ಟ್ ಮಾಡಿಸ್ಕೊಂಡು ಹೋಗಿದ್ದಾರೆ.
ಎಸ್ ಸರ್, ಸಹಜವಾಗಿ ಅಂದ್ರೆ ಈ ರೀತಿ ಇದಕ್ಕಿದ್ದಂಗೆ ಸುದ್ದಿ ಬರುತ್ತೆ. ಸೊ ಅದು ಪೊಲೀಸರಿಗೂ ಕೂಡ ಮಾಹಿತಿ ರವಾನೆ ಆಗುತ್ತೆ. ಸೊ ಪೊಲೀಸರು ಏನಾರು ಆಸ್ಪತ್ರೆಗೆ ಬಂದಿದ್ರ, ಮಾಹಿತಿಯನ್ನು ಪಡೆಯುವಂತ ಪ್ರಯತ್ನ ಆಯ್ತಾ, ಹೇಗೆ ಅನ್ನುವಂಥದ್ದು?
ಪೊಲೀಸರು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರು ನಮಗೆ, ಕುಂಬಳಗೂಡು SI ಕೂಡ ಕಾಂಟ್ಯಾಕ್ಟ್ ಮಾಡಿದ್ರು, ಶಿವರೆಡ್ಡಿ ಅಂತ. ಅವ್ರಿಗೂ ಕೂಡ ಏನಂತ ಹೇಳಿದ್ರು, ಏನಾದರೂ ಸಸ್ಪಿಷಿಯಸ್ ಥರ ಇದೆಯಾ ಸರ್, ಇದು ನಿಮ್ಮ ಗಮನಕ್ಕೆ ಏನಾದರೂ ಬಂದಿದೆಯಾ ಅಂತ. ಆ ಥರ ಸಸ್ಪಿಷಿಯಸ್ ಥರ ಏನಿಲ್ಲ. ಸೂಸೈಡ್ ಅಟೆಂಪ್ಟ್ ಇದ್ದಿದ್ರೆ 100% ಮೀಡಿಯಾದವ್ರು ಇರಲಿ ಪೊಲೀಸವ್ರು ಇರಲಿ, ನಮ್ಮ ಕರ್ತವ್ಯ MLC medical legal case ಮಾಡಲೇಬೇಕು, ಫೈಲ್ ಮಾಡಲೇಬೇಕಾಗುತ್ತೆ. ಸೊ ಆ ಥರ ಪರಿಸ್ಥಿತಿ ಇಲ್ಲ. ಇಲ್ದಿರೋ ಕಾರಣ ಅವರು ಓವರ್ the phone call ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು. SI ಮತ್ತು ಅಲ್ಲಿದ್ದ ಕಾನ್ಸ್ಟೇಬಲ್ ಆಗಲಿ ಪೊಲೀಸ್ ಆಗಲಿ ಅವರೆಲ್ಲ ಕಾಲ್ ಮಾಡಿದಾಗ ನಾವು ಹೇಳಿದ್ವಿ ಏನೇನಾಗಿದೆ, ಯಾವ ಥರ ಆಗಿದೆ ಅಂತ. ಅವರು ಮೆಡಿಕಲ್ ಲೀಗಲ್ ಕೇಸ್ ಇಲ್ಲದೆ ಇರೋದ್ರಿಂದ ಅವ್ರೇನು ಡೈರೆಕ್ಟಾಗಿ ಬಂದು ಏನು ಎನ್ಕ್ವೈರಿ ಮಾಡಿಲ್ಲ ನಮ್ಮ ಹತ್ರ.
ಎಸ್ ಸರ್, ಈಗ ಪ್ರತಾಪ್ ಮಾತ್ರ ಅಲ್ಲ, ಅಂದ್ರೆ ಬೇರೆ ಬೇರೆ ಕಂಟೆಸ್ಟೆಂಟ್ಗಳಿಗೂ ಏನೇ ಸಮಸ್ಯೆ ಆದ್ರೂ ನಿಮ್ಮ ಆಸ್ಪತ್ರೆಗೆ ಬರ್ತಾರೆ ಅನ್ನುವಂಥ ಮಾಹಿತಿ. ಸೊ ಈ ಹಿಂದೆ ಯಾರೆಲ್ಲ ಬಂದಿದ್ರು, ಯಾವ ರೀತಿ ಸಮಸ್ಯೆಗಳು ಏನಾದ್ರು ಕಾಣಿಸ್ಕೊಂಡಿತ್ತ ಅಂತ?
ತನಿಷಾ ಕುಪ್ಪಂಡ ಅವ್ರು ಬಂದಿದ್ರು. ಮತ್ತೆ ಇನ್ನು ಸುಮಾರು 5-6 ಜನ ಬಂದು ಇಲ್ಲೇ ಬಂದು ತುಕಾಲಿ Santhosh ಅವ್ರಿಗೆ ಶೋಲ್ಡರ್ ಪೈನ್ ಇದ್ದದ್ರಿಂದ ನಾವೇ ಹೋಗಿ ನೋಡಿದ್ವಿ.
ತುಕಾಲಿ Santhosh ಶೋಲ್ಡರ್ ನಾವೇ ಹೋಗಿ ಎಲ್ಲ.
ಮತ್ತೆ ಇನ್ನೊಬ್ರು ಎಲಿಮಿನೇಟ್ ಆಗಿದ್ದಾರೆ, ಅವ್ರಿಗೆ ಕನ್ನಡ ಅಷ್ಟೊಂದು ಪ್ರಾಪರಾಗಿ ಗೊತ್ತಿಲ್ಲ. ಆ ಲೇಡಿ ಒಬ್ರು ಬಂದಿದ್ರು, ಸಿವಿಯರ್ ಕ್ರ್ಯಾಂಪ್ ಪೇಯ್ನ್ ಅಂತ. ಅವರು ಕೂಡ ಬಂದು ಇಲ್ಲೇ ಬಂದು ಟೆಸ್ಟ್ ಮಾಡಿಸ್ಕೊಂಡು ಹೋಗಿದ್ದಾರೆ.
ಎಸ್ ಸರ್, ಸಹಜವಾಗಿ ಅಂದ್ರೆ ಈ ರೀತಿ ಇದಕ್ಕಿದ್ದಂಗೆ ಸುದ್ದಿ ಬರುತ್ತೆ. ಸೊ ಅದು ಪೊಲೀಸರಿಗೂ ಕೂಡ ಮಾಹಿತಿ ರವಾನೆ ಆಗುತ್ತೆ. ಸೊ ಪೊಲೀಸರು ಏನಾರು ಆಸ್ಪತ್ರೆಗೆ ಬಂದಿದ್ರ, ಮಾಹಿತಿಯನ್ನು ಪಡೆಯುವಂತ ಪ್ರಯತ್ನ ಆಯ್ತಾ, ಹೇಗೆ ಅನ್ನುವಂಥದ್ದು?
ಪೊಲೀಸರು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರು ನಮಗೆ, ಕುಂಬಳಗೂಡು SI ಕೂಡ ಕಾಂಟ್ಯಾಕ್ಟ್ ಮಾಡಿದ್ರು, ಶಿವರೆಡ್ಡಿ ಅಂತ. ಅವ್ರಿಗೂ ಕೂಡ ಏನಂತ ಹೇಳಿದ್ರು, ಏನಾದರೂ ಸಸ್ಪಿಷಿಯಸ್ ಥರ ಇದೆಯಾ ಸರ್, ಇದು ನಿಮ್ಮ ಗಮನಕ್ಕೆ ಏನಾದರೂ ಬಂದಿದೆಯಾ ಅಂತ. ಆ ಥರ ಸಸ್ಪಿಷಿಯಸ್ ಥರ ಏನಿಲ್ಲ. ಸೂಸೈಡ್ ಅಟೆಂಪ್ಟ್ ಇದ್ದಿದ್ರೆ 100% ಮೀಡಿಯಾದವ್ರು ಇರಲಿ ಪೊಲೀಸವ್ರು ಇರಲಿ, ನಮ್ಮ ಕರ್ತವ್ಯ MLC medical legal case ಮಾಡಲೇಬೇಕು, ಫೈಲ್ ಮಾಡಲೇಬೇಕಾಗುತ್ತೆ. ಸೊ ಆ ಥರ ಪರಿಸ್ಥಿತಿ ಇಲ್ಲ. ಇಲ್ದಿರೋ ಕಾರಣ ಅವರು ಓವರ್ the phone call ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು. SI ಮತ್ತು ಅಲ್ಲಿದ್ದ ಕಾನ್ಸ್ಟೇಬಲ್ ಆಗಲಿ ಪೊಲೀಸ್ ಆಗಲಿ ಅವರೆಲ್ಲ ಕಾಲ್ ಮಾಡಿದಾಗ ನಾವು ಹೇಳಿದ್ವಿ ಏನೇನಾಗಿದೆ, ಯಾವ ಥರ ಆಗಿದೆ ಅಂತ. ಅವರು ಮೆಡಿಕಲ್ ಲೀಗಲ್ ಕೇಸ್ ಇಲ್ಲದೆ ಇರೋದ್ರಿಂದ ಅವ್ರೇನು ಡೈರೆಕ್ಟಾಗಿ ಬಂದು ಏನು ಎನ್ಕ್ವೈರಿ ಮಾಡಿಲ್ಲ ನಮ್ಮ ಹತ್ರ.